ಸ್ನೇಹಿತರೆ ನಮಸ್ಕಾರ, ನಾನು ಮಧು ಅಂತ ನೆಟ್ ಸರ್ಫಿಂದ ನಾನು ಮಾತಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಒಂದು ಆತ್ಮೀಯವಾದ ಒಂದು ಸ್ವಾಗತ. ಮತ್ತು ಯಾರೆಲ್ಲ ನಮ್ಮ ಯೂಟ್ಯೂಬ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ವಿಡಿಯೋನ ನೀವು ಪೂರ್ತಿ ನೋಡಿ, ನಮ್ಮ ವಿಡಿಯೋನ ನೀವು ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡಬೇಕು. ಅದೇ ರೀತಿ ಹೆಚ್ಚಾಗಿ ಈ ವಿಡಿಯೋನ ನೀವು ಶೇರ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಾನು ಗೋವಿಂದಪುರ ನಾನು ಗ್ರಾಮದಲ್ಲಿ, ನಮ್ಮ ಹೊಸಕೋಟೆ ತಾಲೂಕು ಗೋವಿಂದಪುರ ಗ್ರಾಮದಲ್ಲಿ ನಾನು ಇವತ್ತು ಬೀನ್ಸ್ ತೋಟಕ್ಕೆ ಇವತ್ತು ನಾನು ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ನಾನು ಕೊಡ್ತಾ ಇದ್ದೀನಿ. ಇದು ಎರಡನೇ ಬೆಳೆ ಸ್ನೇಹಿತರೆ. ಫಸ್ಟು ಏನು ಹಾಕಿದ್ರಿ ಇದರಲ್ಲಿ?
ಇದ್ರ ಟೊಮಾಟೊ ಹಾಕಿದ್ವಿ.
ಫಸ್ಟು ಟೊಮೊಟೊ ಹಾಕಿದ್ರು. ಸೊ ಟೊಮೊಟೊ ಆದ ನಂತರ ಈಗ ಆ ಬೀನ್ಸ್ಗೆ ನಮ್ಮ ಪ್ರಾಡಕ್ಟ್ ಇವತ್ತು ಬಳಕೆ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಇವರು ಕೂಡ ನಮ್ಮ ರೈತರು ನಾಗರಾಜ್ ಅಂತ ಹೇಳ್ಬಿಟ್ಟು ಜಡ್ಗೇನಹಳ್ಳಿ ಗ್ರಾಮದವರು. ಸತತವಾಗಿ ಒಂದು ಮೂರ್ನಾಲ್ಕು ವರ್ಷಗಳಿಂದ ನಮ್ಮ ಪ್ರಾಡಕ್ಟು ಪ್ರತಿ ವರ್ಷವೂ ಬಳಕೆ ಮಾಡ್ತಾ ಇದ್ದಾರೆ. ಅವ್ರ ಕಡೆಯಿಂದ ಕೂಡ ನಾವು ಯೂಟ್ಯೂಬಲ್ಲಿ ವಿಡಿಯೋಗಳು ಕೂಡ ಅವ್ರು ಹಾಕಿದ್ದಾರೆ, ಅವ್ರ ಬ್ರದರ್ದು. ಸೊ ಇವತ್ತು ಗೋವಿಂದಪುರ ಗ್ರಾಮದಲ್ಲಿ ಅವತ್ತು ಇವತ್ತು ಅವರು ಬೀನ್ಸ್ಗೆ ನಮ್ಮ ಪ್ರಾಡಕ್ಟ್ ಬಳಕೆ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನಮ್ಮ ಪ್ರಾಡಕ್ಟ್ ಕೂಡ ಇವತ್ತು ಇದು ಮಾಡ್ತಾ ಇದ್ದೀವಿ, ಇವತ್ತು ನೀರಲ್ಲಿ ಹಾಕ್ತಾ ಇದ್ದೀವಿ. ಓ ಹಾಕಿ ಸರ್. ಈಗ ನೋಡಿ, ನಮ್ಮ ಶೇತ್ ಅನ್ನೋದು ಇವತ್ತು ಹಾಕ್ತಾ ಇದ್ದೀವಿ. ಎರಡನೇ ಬೆಳೆಗೆ ನಮ್ಮ ಕಂಪ್ಲೀಟ್ ಈ ಪ್ರಾಡಕ್ಟ್ ಇರ್ತಕ್ಕಂಥ ಪ್ರಾಡಕ್ಟ್ ಎಲ್ಲ ಕಂಪ್ಲೀಟ್ ನಾವು ಇವತ್ತು ಬಳಕೆ ಮಾಡ್ತಾ ಇದ್ದೀವಿ. ಅದನ್ನ ಚೆನ್ನಾಗಿ ಶೇಕ್ ಮಾಡಿರಿ, ಅದನ್ನು ಸ್ವಲ್ಪ ಚೆನ್ನಾಗಿ ಹಾಕ್ಬಿಟ್ಟು.
ಆಮೇಲೆ ನೀರು ಹಾಕಿದ್ ಮಾಡೋಣ.
ಹಾಂ ಸರಿ ಸರಿ, ಚೆನ್ನಾಗಿ ಶೇಕ್ ಮಾಡಿ ಸ್ನೇಹಿತರೆ. ಮತ್ತು ನ ಈ ಪ್ರಾಡಕ್ಟು ಇರ್ತಕ್ಕಂಥ ಉಪಯೋಗ ಏನಪ್ಪ ಅಂದರೆ, ಈಗ ಎರಡನೇ ಬೆಳೆ ಫಸ್ಟು ಟೊಮೊಟೊ ಹಾಕಿದ್ರು, ನಂತರ ಈಗ ಬೀನ್ಸ್ ಕೂಡ ಹಾಕಿದ್ದಾರೆ. ಸೊ ಇದನ್ನ ಬಳಕೆ ಮಾಡೋದ್ರಿಂದ ಆಗ್ತಕ್ಕಂಥ ಉಪಯೋಗ ಏನಪ್ಪ ಅಂದರೆ, ಆ ಭೂಮಿ ಏನು ನಾವು ಟೊಮೊಟೊದಲ್ಲಿ ನಾವೇನು ಏನು ಡ್ರಿಪ್ ಬೇಸಾಯ ಅದೆಲ್ಲ ಕೊಟ್ಟಿದ್ದೀವಲ್ಲ, ಕಂಪ್ಲೀಟ್ ಇದನ್ನು ಕೊಡೋದ್ರಿಂದ ಅದು ನೀಟಾಗಿ ಭೂಮಿನ ಸ್ವಲ್ಪ ಹುಸಿ ಮಾಡಿಕೊಡುತ್ತೆ. ಮತ್ತು ಇದನ್ನು ಬಳಕೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಭೂಮಿ ಸ್ವಲ್ಪ ಉಸಿರಾಟ ಕೂಡ ತುಂಬ ಚೆನ್ನಾಗಾಗುತ್ತೆ ಸ್ನೇಹಿತರೆ. ಯಾಕೆಂದರೆ ಮೊದಲ ಬಾರಿಗೆ ನಾವು ತುಂಬಾ ನಾವು ಗೊಬ್ಬರಗಳು ಕೊಟ್ಟಿರ್ತೀವಿ, ಡ್ರಿಪ್ ಗೊಬ್ಬರಗಳು ಕೊಟ್ಟಿರ್ತೀವಿ, ಸ್ವಲ್ಪ ಭೂಮಿ ಗಟ್ಟಿಯಾಗಿರುತ್ತೆ. ಸೊ ಇದು ಕೊಡೋದ್ರಿಂದ ಭೂಮಿ ಸ್ವಲ್ಪ ಉಸಿರಾಟ ಮತ್ತು ಸ್ಮೂತ, ಭೂಮಿ ಕೂಡ ಸ್ವಲ್ಪ ಸ್ಮೂತ್ ಆಗುತ್ತೆ. ಸೊ ನೋಡಿ ಸ್ನೇಹಿತರೆ, ಮತ್ತು ಅದೇ ರೀತಿ ನಮ್ಮ ವ್ಯಾಮ್ ಕೂಡ ನಾವು ಕೊಡ್ತಾ ಇದ್ದೀವಿ. ರೂಟ್ ಡೆವಲಪ್ಮೆಂಟ್ಗೆ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ರೂಟ್ ಡೆವಲಪ್ಮೆಂಟ್ ಅಂದರೆ ಬೇರಲ್ಲಿ ಇರ್ತಕ್ಕಂಥ ನೆಮಟೋಡ್ಸ್ ಆಗಿರ್ಬೋದು, ಮತ್ತು ಆಮೇಲೆ ಬೇರ್ ಸ್ಟ್ರೆಂತ್ ಮಾಡೋದಾಗಿರ್ಬೋದು, ಕಂಪ್ಲೀಟ್ ನಮ್ಮ ವ್ಯಾಮ್ ಅನ್ನೋದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನೀವು ಗಮನಿಸ್ಬೋದು. ನಮ್ಮ ಪಿ ಕೆ ಕೂಡ ಕೊಡ್ತಾ ಇದ್ದಾರೆ. ಈಗ ಆಲ್ರೆಡಿ ಫ್ಲವರಿಂಗ್ ಸ್ಟೇಜ್ ಕೂಡ ಇದೆ. ಸೊ ಫ್ಲವರಿಂಗ್ ಸ್ಟೇಜಲ್ಲಿ ಈಗ ನಾವು ಎಣ್ಣೆ ನಿಲ್ಲಿಸಿದ್ದೀವಿ, ಅದ್ರ ಬದಲು ನಮ್ಮ ಜಿಂಕ್ ಕೂಡ ಕೊಟ್ಟಿದ್ದೀವಿ ಸ್ನೇಹಿತರೆ. ಜಿಂಕ್ ಕೊಡೋದ್ರಿಂದ ಎರಡನೇ ಬೆಳೆಯಲ್ಲಿ ಬರ್ತಕ್ಕಂಥ ಏನು ಹಳದಿ ಅಂತ ಏನು ಬರುತ್ತೆ ಅದು ಕಂಪ್ಲೀಟ್ ಅದು ಕಂಟ್ರೋಲ್ ಬರುತ್ತೆ. ಹಾಂ, ಇದು ಹಾಕಿದ್ದನ್ನು ಸ್ನೇಹಿತರೆ. ಸುಮಾರು ಒಂದು ಮೂರ್ನಾಲ್ಕು ವರ್ಷಗಳಿಂದ ಪ್ರತಿ ಬೆಳೆಗೂ ಟೊಮೆಟೊ ಆಗಿರ್ಬೋದು, ಬೀನ್ಸ್ ಆಗಿರ್ಬೋದು, ಎಲ್ಲ ಬೆಳೆಗೂ ನಮ್ಮ ನಾಗರಾಜ್ ಅವರು ಬಳಕೆ ಮಾಡ್ತಾ ಬರ್ತಾ ಇದ್ದಾರೆ. ಇವತ್ತು ಬೆಳಗ್ಗೆನೆ ಫೋನ್ ಮಾಡಿದರು ನಮಗೆ, ಪ್ರಾಡಕ್ಟ್ ಬೇಕು ಅಂತ ಹೇಳಿ. ಇವತ್ತು ಪ್ರಾಡಕ್ಟ್ ಇವತ್ತು ಇದು ಮಾಡ್ತಾ ಇದ್ದಾರೆ. ಮತ್ತು ಅದೇ ರೀತಿ ಇಲ್ಲಿ ನೀವು ನೋಡೋದಾದರೆ ಟೊಮೆಟೊ ಕೂಡ ನಾವು ಇವತ್ತು ಪ್ರಾಡಕ್ಟ್ ಕೂಡ ನಾವು ಕೊಟ್ಟಿದ್ದೀವಿ ಅವ್ರಿಗೆ. ಸ್ಟಾರ್ಟಿಂಗಿಂದ ಇದಕ್ಕೆ ಡ್ರಿಪ್ಪಲ್ಲಿ ಕೂಡ ಇವತ್ತು ಮಾಡ್ತಿದ್ದಾರೆ ಟೊಮೆಟೊ ಬೆಳೆ ಸ್ನೇಹಿತರೆ ಇದು. ಮತ್ತು ಇದ್ರ ಬಗ್ಗೆನೂ ಕೂಡ ನಾನು ಸ್ಟಾರ್ಟಿಂಗಿಂದ ಕೆಲವು ವಿಡಿಯೋ ಕೂಡ ನಾನು ಅಪ್ಡೇಟ್ ಮಾಡ್ತೀನಿ. ಸೊ ಪ್ರತಿಯೊಬ್ಬರಿಗೂ ಇದು ಇನ್ಫಾರ್ಮೇಷನ್ ಎಲ್ಲರಿಗೂ ಒಂದು ಅನುಕೂಲ ಆಗಲಿ ಅನ್ನೋ ನಿಟ್ಟಿನಿಂದ ನಾನು ಈ ವಿಡಿಯೋ ಕೂಡ ನಾನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಹೆಚ್ಚಾಗಿ ನಮಗೆ ನೀವು ಸಪೋರ್ಟ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ. ಮುಗೀತಾ? ಬಯೋ ನೈಂಟಿ ನೈನ್ ಸ್ನೇಹಿತರೆ. ಮತ್ತು ನಮ್ಮ ಬಯೋ ನೈಂಟಿ ನೈನ್ ನಾವು ಡ್ರಿಪ್ಪಲ್ಲಿ ಕೂಡ ನಾವು ಕೊಡ್ತೀವಿ ಸ್ನೇಹಿತರೆ. ಯಾಕೆಂದರೆ ಒಂದು ಮೇಜರ್ ಆಗಿ ನಿಮಗೆ ಡ್ರಿಪ್ ಕೂಡ ನಿಮಗೆ ಕ್ಲೀನ್ ಆಗುತ್ತೆ, ಅದರಲ್ಲಿ ಇರ್ತಕ್ಕಂಥ ಬ್ಲಾಕೇಜಸ್ ನಿಮಗೆ ಕ್ಲೀನ್ ಆಗುತ್ತೆ. ಮತ್ತು ಆಮೇಲೆ ನಾವು ಏನು ಇಷ್ಟು ಪ್ರಾಡಕ್ಟ್ ನಾವು ಕೊಟ್ಟಿದ್ದೀವಿ ಅದು ಕಂಪ್ಲೀಟ್ ಅದು ಬೇರೆಲ್ಲಿ ಸ್ಟಿಕ್ ಆಗುತ್ತೆ, ಮತ್ತು ಬೇರೆಲ್ಲಿ ತುಂಬ ಚೆನ್ನಾಗಿ ಅದು ಕೆಲಸ ಮಾಡ್ಕೊಡುತ್ತೆ ಸ್ನೇಹಿತರೆ. ನೀರು ಹೆಚ್ಚಾಯಿತು ಅಂದ್ರೆ ಕೂಡ ಅದು ಕೆಳಗಡೆ ಹೋಗಲ್ಲ ಕೊಡ್ತಕ್ಕಂಥದ್ದು ನಮ್ಮ ಬಯೋ ನೈಂಟಿ ನೈನ್. ಅದನ್ನು ನೀವು ಸ್ಪ್ರೇನೂ ಮಾಡ್ಬೋದು ಮತ್ತು ಡ್ರಿಪ್ಪಲ್ಲಿ ಕೂಡ ಕೊಡ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಮಣ್ಣು ಕೂಡ ಅದರಿಂದ ಹುಸಿ ಕೂಡ ಆಗುತ್ತೆ ನಮ್ಮ ಬಯೋ ನೈಂಟಿ ನೈನು ಡ್ರಿಪ್ಗೆ ಕೊಡೋದ್ರಿಂದ ಯಾವುದೇ ರೀತಿ ತೊಂದರೆ ಇಲ್ಲ ಸ್ನೇಹಿತರೆ. ಸ್ನೇಹಿತರೆ ನೋಡ್ಬೋದು, ಈಗ ಇನ್ನೇನು ಫ್ಲವರಿಂಗ್ ಸ್ಟೇಜ್ ಅಂದರೆ ಈಗ ಫ್ಲವರ್ ಕೂಡ ಈಗ ಸ್ಟಾರ್ಟ್ ಆಗ್ತಾ ಇದೆ. ಈ ಸ್ಟೇಜಲ್ಲಿ ಈಗ ನಾವು ಕೊಟ್ಟಿದ್ದೀವಿ. ಮತ್ತು ನಮ್ಮ ಸ್ಟಮ್ ರಿಚ್ ಅನ್ನೋದು ಇದಕ್ಕೆ ರೆಗ್ಯುಲರ್ ಬಳಕೆ ಮಾಡ್ತಾ ಬರ್ತಾ ಇದ್ದಾರೆ ಸ್ನೇಹಿತರೆ. ಎರಡನೇ ಬೆಳೆ ಫಸ್ಟು ಟೊಮೆಟೊ ಹಾಕಿದ್ರು, ಟೊಮೆಟೊ ಹಾಕಿದ್ರು ಇದಕ್ಕೆ. ಈಗ ಎರಡನೇ ಬೆಳೆ ಈಗ ಬೀನ್ಸ್ ಹಾಕಿದ್ದಾರೆ. ನಮ್ಮ ಸ್ಟಮ್ ರಿಚ್ ಅನ್ನೋದು ರೆಗ್ಯುಲರ್ ಈಗ ಸ್ಪ್ರೇ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಇದು ಟೋಟಲ್ ಇನ್ನೂರು ಲೀಟ್ರಿಗೆ ನಮ್ಮ ಪ್ರತಿ ಪ್ರಾಡಕ್ಟ್ ಇದನ್ನ ಇದರಲ್ಲಿ ಬಳಕೆ ಮಾಡ್ತಾ ಇದ್ದಾರೆ. ಒಂದು ಎಕರೆಗೆ ಸಫಿಷಿಯೆಂಟ್ ಆಗಿ ಇನ್ನೂರು ಲೀಟ್ರಲ್ಲಿ ನಮ್ಮ Setu, N P K, wrap up wrap up ಮತ್ತು ಆಮೇಲೆ ಕಲ್ಚರು ಈ ಥರ ಇದೆಲ್ಲ ನಾವು ಕೊಟ್ಟಿದ್ದೀವಿ ಸ್ನೇಹಿತರೆ. ನೋಡ್ಬೋದು ಕಂಪ್ಲೀಟ್ ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಬಟ್ ಸ್ವಲ್ಪ ಚೆನ್ನಾಗಿ ಶೇಕ್ ಮಾಡ್ರಿ ಅವನ್ನೆಲ್ಲ. ಸ್ನೇಹಿತರೆ, ನಿಮಗೇನಾದರೂ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಏನಾದರೂ ಬೇಕಾದರೆ ಖಂಡಿತ ನೀವು ನನಗೆ ಕಾಲ್ ಮಾಡ್ಬೋದು. ಮತ್ತು ಅದೇ ರೀತಿ ನಿಮಗೆ ಬೇಕಾದಂಥ ಒಂದು ಉಪಯುಕ್ತ ಮಾಹಿತಿ ಕೂಡ ನಾವು ಕೊಡ್ತೀವಿ. ಮತ್ತು ನಿಮಗೇನಾದರೂ ಒಂದು ಅನಿಸಿಕೆ ಏನಾದರೂ ಇದ್ದರೆ ನಿಮಗೆ ನೀವು ಬೇಕಾದರೆ ಖಂಡಿತ ನನ್ನ ಕಮೆಂಟ್ಸ್ ಬಾಕ್ಸಲ್ಲಿ ನೀವು ತಿಳಿಸ್ಬೋದು, ನಿಮ್ಮ ಅಭಿಪ್ರಾಯ ಕೂಡ ನೀವು ತಿಳಿಸ್ಬೋದು. ಅದರಿಂದ ಕೂಡ ನಾವು ಬದಲಾವಣೆ ಕೂಡ ನಾವು ಮಾಡ್ಕೊತೀವಿ ನಿಮ್ಮ ಕಡೆಯಿಂದ ಕೂಡ ಅಷ್ಟೇ. ಸೊ ದಯವಿಟ್ಟು ಹೆಚ್ಚಾಗಿ ನಮ್ಮ ವಿಡಿಯೋಗೆ ನೀವು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಾಗಿ ನಮ್ಮ ವಿಡಿಯೋನ ನೀವು ಶೇರ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ ಸ್ನೇಹಿತರೆ. ಮತ್ತು ನನ್ನ ನಂಬರ್ ಕೂಡ ನಾನು ಹೇಳ್ತಾ ಇದ್ದೀನಿ ಈಗ, double nine zero two one six eight one six one ಅಂತ ನನ್ನ ನಂಬರು. ನಿಮಗೆ ನಮ್ಮ ಪ್ರಾಡಕ್ಟ್ ಏನಾದರೂ ಬೇಕಾದರೆ ಖಂಡಿತ ನೀವು ನನಗೆ ಕಾಲ್ ಮಾಡಿ ಸ್ನೇಹಿತರೆ. ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ನಮಸ್ತೆ ಸ್ನೇಹಿತರೆ.